ನಮಸ್ಕಾರ ವೀಕ್ಷಕರಿಗೆ, ND plus ವಾರ್ತೆಗೆ ಸ್ವಾಗತ.
ಕಾಮಗಾರಿ ಆಗುವ ಮೊದಲೇ ಬಿಲ್ ಪಾವತಿ, ಸಣ್ಣ ನೀರಾವರಿ ಯೋಜನೆ ಇಲಾಖೆಯಿಂದ ವಿನೂತನ ಪ್ರಯತ್ನ. ಕಾರವಾರ ತಾಲೂಕು ಶಿರವಾಡ್ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಸರ್ವೆ ನಂಬರ್ 52ರ ಸಮೀಪದ ಖಾರ್ಲ್ಯಾಂಡ್ ನಿರ್ಮಾಣ ಕಾಮಗಾರಿಯಲ್ಲಿ ಭ್ರಷ್ಟಾಚಾರ, ಸಾರ್ವಜನಿಕ ಹಣದ ದುರ್ಬಳಕೆ ಮತ್ತು ಮಾವು ಕಾಡು ನಾಶ ಮಾಡಿದ ಬಗ್ಗೆ ಕಠಿಣ ಕ್ರಮ ಕೈಗೊಳ್ಳುವ ಬಗ್ಗೆ ಕಾರವಾರ ತಾಲೂಕು ಕಾಂಟ್ರಾಕ್ಟರ್ಸ್ ಅಸೋಸಿಯೇಷನ್ ವತಿಯಿಂದ ಜಿಲ್ಲಾಧಿಕಾರಿ ಕೆ ಲಕ್ಷ್ಮೀಪ್ರಿಯಾ ಹಾಗೂ ಶಾಸಕ ಸತೀಶ್ ಸೈಲ್ ರವರಿಗೆ ದೂರು ನೀಡಲಾಯಿತು. ಕಾರವಾರ ತಾಲೂಕಿನ ಶಿರವಾಡ್ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಸರ್ವೆ ನಂಬರ್ 52ರ ಸಮೀಪದ ಖಾರ್ಲ್ಯಾಂಡ್ ನಿರ್ಮಾಣ ಕಾಮಗಾರಿಯ ಕುರಿತಾಗಿ ಬಹಳ ಗಂಭೀರವಾದ ದೂರು ಸಂಘದಿಂದ ನೀಡಿದ್ದು, ಈ ಕಾಮಗಾರಿ ಸಣ್ಣ ನೀರಾವರಿ ಇಲಾಖೆ ಕಾರವಾರ ಮೂಲಕ ಮಂಜುನಾಥ್ ಕನ್ಸ್ಟ್ರಕ್ಷನ್ಸ್ ಸಂಸ್ಥೆಗೆ ಸದ್ರಿ ಕಾಮಗಾರಿ ನೀಡಲಾಗಿದೆ. ಇದರ ಮಾಲೀಕರು ಶ್ರೀ ಪ್ರಶಾಂತ್ ಆರ್ ನಾಯಕ್ ಎಂಬುವವರು ಪಡೆದಿದ್ದು, ಈ ಯೋಜನೆಯ ಒಟ್ಟು ಮೌಲ್ಯವು 1 ಕೋಟಿ 50 ಲಕ್ಷ ಆಗಿದ್ದು, ಮುಖ್ಯವಾಗಿ ಎಮ್ರಾಮ್ ಕ್ರೈಂಟ್ ಹಾಗೂ ಪಿಂಚಿಂಗ್ ಕೆಲಸಗಳನ್ನು ಒಳಗೊಂಡಿದೆ. ಆದರೆ ಸ್ಥಳಕ್ಕೆ ಭೇಟಿ ನೀಡಿದಾಗ ಕೇವಲ ಸುಮಾರು 40% ಕೆಲಸವಷ್ಟೇ ಸಂಪೂರ್ಣಗೊಂಡಿದ್ದು, ಅದರ ಸರಾಸರಿ ಸುಮಾರು ಮೌಲ್ಯ 20 ಲಕ್ಷಕ್ಕೂ ಹೆಚ್ಚು ಕಾಮಗಾರಿ ನಡೆದಿಲ್ಲ. ಆದರೂ ಮಾರ್ಚ್ ತಿಂಗಳಲ್ಲಿ ಈ ಗುತ್ತಿಗೆದಾರರಿಗೆ 90 ಲಕ್ಷ ಪಾವತಿಸಲಾಗಿದ್ದು, ಬಿಲ್ನಲ್ಲಿ ಸಂಪೂರ್ಣ ಎಂಎಂ ಕ್ರೈಂಟ್ ಹಾಗೂ 90% ಪಿಂಚಿಂಗ್ ಕೆಲಸ ತೋರಿಸಲಾಗಿದೆ. ಇದು ಸಂಪೂರ್ಣ ನಕಲಿ, ಮೋಸ ಹಾಗೂ ಭ್ರಷ್ಟಾಚಾರದ ಸ್ಪಷ್ಟ ಉದಾಹರಣೆಯಾಗಿದೆ. ಮಾವು ಕಾಡು ಇದಕ್ಕೂ ಮೀರಿ ಈ ಸೈಟ್ನಲ್ಲಿ ಇರುವ ಶತಶಃ ಪ್ರಾಕೃತಿಕ ಹಾಗೂ ಪರಿಸರದ ರಕ್ಷಕವಾದ ಮ್ಯಾಂಗ್ರೋವ್ಸ್ಗಳನ್ನು ಗುತ್ತಿಗೆದಾರರು ಕೆಲಸದ ಸಂದರ್ಭದಲ್ಲಿ ಉದ್ದೇಶಪೂರ್ವಕವಾಗಿ ಕಡಿದು ನಾಶಪಡಿಸಿದ್ದು, ಇದು ಭಾರತೀಯ ಪರಿಸರ ಕಾಯ್ದೆ ಮಾವು ಕಾಡು ನಾಶ ಮಾಡುವುದು ಅಪರಾಧವಾಗಿದ್ದು, ತಪ್ಪಿತಸ್ಥರ ಮೇಲೆ ಜೈಲು ಶಿಕ್ಷೆ ಸಹ ವಿಧಿಸಬಹುದಾಗಿದೆ ಅಂಶವಾಗಿದೆ. ಇದು ಪರಿಸರ ಹಾನಿಯು ಮಾತ್ರವಲ್ಲ, ಜೈವಿಕ ಸಂವಿಧಾನದ ಮೇಲೆ ತೀವ್ರ ಪರಿಣಾಮ ಬೀರುವ ಅಪರಾಧವಾಗಿದೆ ಎಂದು ದೂರಿನಲ್ಲಿ ನಮೂದಿಸಲಾಗಿದೆ. ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ವಿಜಯ್ ಬಿಲೆ, ಮಾಜಿ ಅಧ್ಯಕ್ಷರಾದ ಮಾಧವ ನಾಯಕ್, ಉಪಾಧ್ಯಕ್ಷರಾದ ಪ್ರೀತಂ ಮಾಸೂಕರ್, ಛತ್ರಪತಿ ಮಾಳಶೇಖರ್, ಶುಭಂ ಕಳಶ್, ಸಂತೋಷ್ ಸೈಲ್, ಸತೀಶ್ ನಾಯಕ್, ಪ್ರಮೋದ್ ಸಾಗೇಕರ್, ಡಿಕೆ ನಾಯ್ಕ್, ಸಿದ್ಧಾರ್ಥ್ ನಾಯಕ್ ಇತರರು ಉಪಸ್ಥಿತರಿದ್ದರು.
ಕಾರವಾರ ತಾಲೂಕಿನ ಶಿರ್ವಾಡ್ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಸರ್ವೆ ನಂಬರ್ 52ರಲ್ಲಿ ಮಕೇರಿ ಎಂಬ ಗ್ರಾಮದಲ್ಲಿ ಒಂದು ಕಾರ್ಲ್ಯಾಂಡ್ ಕಾಮಗಾರಿ ಏನು ಮಾಡಿದ್ದಾರೆ. ಕಾರ್ಲ್ಯಾಂಡ್ ಕಾಮಗಾರಿ ಇದು ನಬಾರ್ಡ್ ಯೋಜನೆ ಅಡಿಯಲ್ಲಿ ಒಂದು ಸುಮಾರು 1.5 ಕೋಟಿ ರೂಪಾಯಿಗೆ ಮಂಜುನಾಥ್ ಕನ್ಸ್ಟ್ರಕ್ಷನ್ ಅಂಥೇಳಿ ಪ್ರಶಾಂತ್ ನಾಯಕ ಮಾಲೀಕತ್ವದವರಿಗೆ ಒಂದು ಟೆಂಡರ್ ಆಗ್ತದೆ. ಟೆಂಡರ್ ಸುಮಾರು ಅವರು ಬಿಲೋ ಹೋಗಿ ಸುಮಾರು 1 ಕೋಟಿ 30-35 ಲಕ್ಷಕ್ಕೆ ಮಾಡಿರ್ತಾರೆ.
ಕಳೆದ ಮಾರ್ಚ್ 2025ರಲ್ಲಿ ಅವರಿಗೆ ಒಂದು 90 ಲಕ್ಷ ರೂಪಾಯಿ ಬಿಲ್ ಆಗ್ತದೆ. ಆ ಬಿಲ್ ಆಗಿ ಈಗ 5 ತಿಂಗಳು ಕಳೆದಿರ್ತದೆ. 90 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಏನು ಕಾಮಗಾರಿ ಆಗಿದೆ ಅಂತ ಹೇಳಿ ತೋರಿಸಿದ್ದಾರೆ, ಅದರಲ್ಲಿ ಪಿಚ್ಚಿಂಗು ಒಳಗೊಂಡಿರ್ತದೆ. ಪಿಚ್ಚಿಂಗು ಸುಮಾರು ಒಂದು 35 ಕೋಟಿ ರೂಪಾಯಿ, 35 ಲಕ್ಷ ರೂಪಾಯಿದು ಪಿಚ್ಚಿಂಗನ್ನು ಬರೆದಿದ್ದ ಬಗ್ಗೆ ತೋರಿಸಿದ್ದಾರೆ. ಹಾಗಾಗಿ ಇದು ಕಾಮಗಾರಿ ಮಾಡದೆ ಏನು ಬಿಲ್ ಮಾಡಿದ್ದಾರೆ, ಇದು ಒಂದನೇದಾಗಿ ತಪ್ಪು. ಏನೋ ಒಂದು ಗುತ್ತಿಗೆದಾರರಿಗೆ ಅನುಕೂಲ ಆಗಲಿ, ಮಾರ್ಚ್ ಎಂಡು ಅಂತ ಹೇಳುವಂಥ ಒಂದು ದೃಷ್ಟಿಕೋನದಲ್ಲಿ ಈ ಅಧಿಕಾರಿಗಳು, ಅಭಿಯಂತರರು ಗುತ್ತಿಗೆದಾರರ ಮೇಲೆ ವಿಶ್ವಾಸ ಇಟ್ಟು ಏನು ಈ ಅಡ್ವಾನ್ಸ್ ಆಗಿ ಏನು ಬಿಲ್ ಬರ್ಕೊಟ್ಟಿದ್ದಾರೆ, ಆ ಬಿಲ್ ಬರ್ಕೊಟ್ಟು 5 ತಿಂಗಳಾಯಿತು. ಅದು ಸಹಿತ ಇವತ್ತಿನವರೆಗೂ ಅದು ಒಂದು ಕಲ್ಲು ಸಹಿತ ಅಲ್ಲಿ ಪಿಚ್ಚಿಂಗಿಗೆ ಹಾಕಿಲ್ಲ. ಇದರ ಅರ್ಥ ಏನಂತ ಹೇಳಿದರೆ, ಇವರು ಮೋಸ ಮಾಡುವ ಉದ್ದೇಶ ಇಟ್ಟುಕೊಂಡು ಬಿಲ್ಲನ್ನು ಬಳಸ್ಕೊಂಡು ಸರ್ಕಾರದ ಬೊಕ್ಕಸಕ್ಕೆ ಹಾನಿ ಉಂಟು ಮಾಡುವ ಉದ್ದೇಶ ಹೊಂದಿದ್ದಾರೆ ಅಂತೇಳಿ ಸ್ಪಷ್ಟವಾಗಿ ಎದ್ದು ಕಾಣ್ತಾ ಇದೆ. ಮಾರ್ಚ್ ಆದಮೇಲೆ, ಮಾರ್ಚ್ ಆಗಿ 5 ತಿಂಗಳಾಯ್ತು. ಈಗ 5 ತಿಂಗಳಾದ ಮೇಲೆ ಕೊಟ್ಟಂಥ ದುಡ್ಡಿನಲ್ಲೇ ಅವರು ಅಡ್ವಾನ್ಸ್ ಆಗಿ ಕೊಟ್ಟಂಥ ದುಡ್ಡಿನಲ್ಲೇ ಪಿಚ್ಚಿಂಗ್ ಕೆಲಸ ಮುಗಿಸ್ಬೋದಿತ್ತು, ಆದರೆ ಮಾಡಿಲ್ಲ. ಮತ್ತು ಅದರಲ್ಲಿ ಏನಾಗಿದೆ, ಈ ಹೇರಳವಾಗಿ ಕಾಂಡ ಗಿಡಗಳು ಬೆಳೆದಿದ್ದು, ಮ್ಯಾಂಗ್ರೋವ್ಸ್ ಟ್ರೀ, ಅದು ಪರಿಸರಕ್ಕೆ ಪೂರಕವಾದ ಮ್ಯಾಂಗ್ರೋವ್ಸ್ ಟ್ರೀಗಳು ಇದ್ದಾವೆ. ಇದು ಅದನ್ನು ನಾಶ ಮಾಡಿದ್ದಾರೆ. ಅದು ಸಹಿತ ಒಂದು ಅಪರಾಧ ಆಗಿರುತ್ತೆ. ಈ ಒಟ್ಟಾರೆ ಏನ ಉದ್ದೇಶ ಏನಂತ ಹೇಳಿದ್ರೆ, ಸರ್ಕಾರದಕ್ಕೆ ಮೋಸ ಮಾಡುವ ಉದ್ದೇಶ ಹೊಂದಿದ್ದು, ಈ ಏನು ಕಾಮಗಾರಿಯ ಸಂಪೂರ್ಣ ಏನು ಬಿಲ್ ಇದೆ, ಅದು ಕಾಮಗಾರಿ ಮಾಡದೆ ತಾವು ಸ್ವಾಹ ಮಾಡಬೇಕನ್ನೋ ಉದ್ದೇಶ ಹೊಂದಿದ್ದಾರೆ ಅಂತ ಹೇಳೋದು ಈ ಮೇಲ್ನೋಟಕ್ಕೆ ಕಂಡು ಬರ್ತದೆ. ಇದು ನಾವು ಜಿಲ್ಲಾಧಿಕಾರಿಗಳಿಗೆ, ಮಾನ್ಯ ಈ ಕ್ಷೇತ್ರದ ಶಾಸಕರಿಗೆ ಹಾಗೂ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರಿಗೂ ಸಹಿತ ನಾವು ಇದ್ರ ಬಗ್ಗೆ ತನಿಖೆ ಆಗಬೇಕು ಅಂತೇಳಿ ಮನವಿ ಕೊಟ್ಟಿದ್ದೇವೆ. ಜಿಲ್ಲಾಧಿಕಾರಿಗಳು ಒಂದು ಸಮಿತಿಯನ್ನು ರಚನೆ ಮಾಡ್ತೇನೆ, ಇದ್ರ ಬಗ್ಗೆ ಎನ್ಕ್ವೈರಿ ಮಾಡ್ತೇವೆ ಅಂತ ಹೇಳ್ಕೊಂಡು ನಮಗೆ ಆಶ್ವಾಸನೆಯನ್ನು ಸಹಿತ ಕೊಟ್ಟಿದ್ದಾರೆ. ಈ ರೀತಿ ಗುತ್ತಿಗೆದಾರರು ಯಾರೇ ಇರಲಿ, ಗುತ್ತಿಗೆದಾರರು ಅಧಿಕಾರಿಗಳ ಏನು ವಿಶ್ವಾಸ ಏನು ಕೊಟ್ಟು ವಿಶ್ವಾಸ ಮಾಡಿದ್ದಾರೆ, ಅದ್ರ ಮೇಲೆ ವಿಶ್ವಾಸದ್ರೋಹದ ಕೆಲಸ ಮಾಡಬಾರ್ದು. ಇಂಥ ಗುತ್ತಿಗೆದಾರರಿಂದಲೇ ಬಾಕಿ ಎಲ್ಲ ಗುತ್ತಿಗೆದಾರರಿಗೆ ಕೆಟ್ಟ ಹೆಸರು ಬರ್ತದೆ. ಒಂದು ಅಡ್ವಾನ್ಸ್ ಬಿಲ್ ಬರೆದಾಗ ಆ ಕೆಲಸವನ್ನು ಅವರು ಒಂದು ನಿಯತ್ತಿನಿಂದ ಮಾಡಿಕೊಂಡು ಕೊಡಬೇಕಾಗಿತ್ತು. ಇದು 5 ತಿಂಗಳಾದರೂ ಸಹಿತ ಅವರು ಮಾಡಿಕೊಟ್ಟಿಲ್ಲ ಅನ್ನೋದೇ ಇಲ್ಲಿ ದೊಡ್ಡ ಒಂದು ಪ್ರಶ್ನೆ ಆಗಿದೆ. ಇದರ ಉದ್ದೇಶ ಮತ್ತು ಈಗ ಯಾರ್ಯಾರೋ ಈ ಬಿಲ್ ಬರೆದು ಕೊಟ್ಟಿದ್ದಾರೆ, ಯಾರು MB ಬರೆದಿದ್ದಾರೆ, ಯಾರು ಇದಕ್ಕೆ ಅಮೌಂಟನ್ನು ಪಾಸ್ ಮಾಡಿದ್ದಾರೆ, ಇವರೆಲ್ಲರ ಮೇಲೂ ಈಗ ಕ್ರಮ ಆಗ್ತದೆ ಅಂಥೇಳಿ ನಾನು ಭಾವಿಸಿದ್ದೇನೆ.
ಗುತ್ತಿಗೆದಾರ ಕಾಂಟ್ರಾಕ್ಟರ್ ಅಸೋಸಿಯೇಷನ್ದು ಅಧ್ಯಕ್ಷ. ಇವತ್ತು ಇಲ್ಲಿ ಇವರು ಕೆಲಸ ಮಾಡಿದ್ದಾರೆ.
ಇಲ್ಲಿ ಇರುವ ಎಲ್ಲ ಕಾಂಡ್ಲಾ ಗಿಡಗಳನ್ನು ಕಟಿಂಗ್ ಮಾಡಿ ಕೆಳಗೆ ಹಾಕಿದ್ದಾರೆ. ಇದು ಕಾನೂನು ಬಾಹಿರಿದೆ. ಇದು ಎಲ್ಲ ಕಟ್ ಮಾಡಬಾರ್ದಾಗಿತ್ತು. ಇದನ್ನು ಮಾಡಿದರೆ ಸರ್ಕಾರದ ವಿರುದ್ಧ ಕೆಲಸ ಮಾಡಿದಂಗೆ ಆಗ್ತದೆ. ಹಾಗಾಗಿ ಇದು ಸಂಬಂಧಪಟ್ಟ ಇಲಾಖೆದವರು ಇದರ ಮೇಲೆ ತಾವು ಕೂಡಲೇ ಆ್ಯಕ್ಷನ್ ತಗೊಳ್ಬೇಕು. ಯಾಕಂದರೆ ಇನ್ನು ಮುಂದೆ ಅವರು ಕೆಲಸ ರೋಡ್ ಮಾಡ್ತಾ ಇದ್ದಾರೆ. ಆ ಮಾಡುವವರೆಗೆ ಅವರು ಭಾಳಷ್ಟು ಅವರು ಹಾನಿ ಆಗ್ತದೆ. ಕಾಂಡ್ಲಾ ಗಿಡಗಳಲ್ಲಿ ಎಲ್ಲ ಕಟ್ ಮಾಡಬೇಕಾಗ್ತದೆ. ಇದನ್ನು ಈ ರೀತಿ ಕಟಿಂಗ್ ಮಾಡಿ ಕೆಲಸ ಮಾಡೋಂಗಿಲ್ಲ. ಹಾಗಾಗಿ ಕೂಡಲೇ ಇವ್ರ ಮೇಲೆ ಆ್ಯಕ್ಷನ್ ತಗೊಳ್ಬೇಕು ಅಂತ ಹೇಳಿ.